ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಗೆ ಎಸ್ ಎ ಟು ವಿಜ್ಞಾನದ ಪುನರಾವರ್ತನೆ. ಈ ಕೆಳಗೆ ಕೆಲವು ಪ್ರಶ್ನೆಗಳನ್ನು ಆಯ್ದುಕೊಂಡು ಅವುಗಳಿಗೆ ನಾಲ್ಕು ಸರಿಯಾದ ಉತ್ತರಗಳನ್ನು ನೀಡಲಾಗಿದೆ. ಸರಿಯಾದ ಉತ್ತರವನ್ನು ಹೇಗೆ ಆಯ್ಕೆ ಮಾಡೋದು ಅನ್ನೋದನ್ನು ನಾನು ವಿವರಿಸ್ತಾ ಹೋಗ್ತೀನಿ. ಮೊದಲನೇ ಪ್ರಶ್ನೆ, ಅತಿ ಹೆಚ್ಚು ಕಂಪನಾಂಕ ಹೊಂದಿದ ಸ್ವರ ಯಾವುದು? ಇಲ್ಲಿ ಕೊಟ್ಟಿರುವ ಸ್ವರಗಳನ್ನು ಕಂಪೇರ್ ಮಾಡಿದಾಗ ಯಾವುದು ಅತ್ಯಂತ ಕೀರಲು ಸ್ವರವೋ ಅದನ್ನು ನಾವು ಅತಿ ಹೆಚ್ಚು ಕಂಪನಾಂಕ ಹೊಂದಿದ ಸ್ವರ ಅಂತ ಆರಿಸ್ಕೊಳ್ಬೇಕು. ಚಿಕ್ಕ ಹುಡುಗಿಯ ಧ್ವನಿ, ಒಬ್ಬ ಪುರುಷನ ಧ್ವನಿ, ಮಹಿಳೆಯ ಧ್ವನಿ ಅಥವಾ ಒಬ್ಬ ಮುದುಕನ ಧ್ವನಿ, ಇವುಗಳಲ್ಲಿ ಅತಿ ಹೆಚ್ಚು ಕಂಪನಾಂಕ ಹೊಂದಿದ್ದು ಚಿಕ್ಕ ಹುಡುಗಿಯ ಧ್ವನಿ. ಇದನ್ನು ನಾವು ಆಯ್ಕೆ ಮಾಡ್ಕೋಬೇಕು. ಅಥವಾ ಇದೇ ಪ್ರಶ್ನೆಯನ್ನು ವ್ಯತಿರಿಕ್ತವಾಗಿ ಕೇಳಿದಾಗ ಯಾವುದರಲ್ಲಿ ಅತಿ ಕಡಿಮೆ ಕಂಪನಾಂಕ ಹೊಂದಿದೆ ಅಂದಾಗ ಅತ್ಯಂತ ದಪ್ಪವಾದ ಸ್ವರವನ್ನು ನಾವು ಆಯ್ಕೆ ಮಾಡ್ಕೊಳ್ಬೇಕು. ಅದರಲ್ಲಿ ಸಾಮಾನ್ಯವಾಗಿ ವೃದ್ಧರ ಧ್ವನಿ ತುಂಬ ಸಣ್ಣದಾಗಿ ದಪ್ಪವಾಗಿ ಇರುತ್ತೆ, ಅದನ್ನು ನಾವು ಇಲ್ಲಿ ಆಯ್ಕೆ ಮಾಡ್ಕೋಬೋದು. ನೆಕ್ಸ್ಟ್ ಪ್ರಶ್ನೆ, ಯಾವ ರಾಸಾಯನಿಕ ಕ್ರಿಯೆಯು ತುಂಬ ನಿಧಾನವಾಗಿರುತ್ತೆ, ಶಬ್ದ, ಬೆಳಕು, ಶಾಖವನ್ನು ಬಿಡುಗಡೆ ಮಾಡೋದಿಲ್ಲ ಅಂತ ಕೇಳಿದೆ. ಇದಕ್ಕೆ ಎಕ್ಸಾಂಪಲ್ಲು ನಮ್ಮ ಉಸಿರಾಟ ಅಥವಾ ಕಬ್ಬಿಣ ತುಕ್ಕು ಬರುವಂಥ ಕ್ರಿಯೆ, ಇವುಗಳನ್ನು ಕೊಡ್ಬೋದು. ಈ ದಹನ ಕ್ರಿಯೆಯನ್ನು ಮಂದ ದಹನ ಅಂತ ಕರೀತಾರೆ. ಸರಿಯಾದ ಉತ್ತರ ಮಂದ ದಹನ. ಕೆಲವು ಸಲ ಅಕಸ್ಮಾತ್ತಾಗಿ ನಡೆಯುವಂಥ ವೇಗವಾದ ರಾಸಾಯನಿಕ ಕ್ರಿಯೆಯಲ್ಲಿ ಅತಿ ಹೆಚ್ಚು ಶಾಖ, ಅನಿಲ, ಬೆಳಕು ಎಲ್ಲವೂ ಉಂಟಾಗಿ ಶಬ್ದ, ಧ್ವನಿ ಕೂಡ ಉಂ ಉಂಟಾದಲ್ಲಿ ಆ ದಹನ ಕ್ರಿಯೆ ಯಾವುದು ಅಂತ ಕೇಳ್ಬೋದು. ಅದಕ್ಕೆ ನಾವು ಸ್ಫೋಟ ಅಂತ ಉತ್ತರಿಸಬೇಕಾಗತ್ತೆ. ಈ ಸ್ಫೋಟದಲ್ಲಿ ಪಟಾಕಿ ಸಿಡಿಸುವುದು ಅಥವಾ ಬಾಂಬ್ ಸ್ಫೋಟ ಅಥವಾ ಎಲ್ ಪಿ ಜಿ ಸಿಲಿಂಡರ್ ಸ್ಫೋಟ ಇವುಗಳನ್ನು ನಾವು ಸೇರಿಸ್ಬೋದು. ಇನ್ನು ತೀವ್ರ ದಹನ ಏನಪ್ಪ ಅಂದರೆ ಕಾಗದವನ್ನು ಸುಡೋದು ಅಥವಾ ಎಲ್ ಪಿ ಜಿ ಸುಡುವುದು, ಪೆಟ್ರೋಲ್ ಸುಡುವುದು, ಇವುಗಳನ್ನು ನಾವು ವಸ್ತುಗಳನ್ನು ಸುಡುವಿಕೆ ಎಲ್ಲಿ ಬೆಂಕಿ ಉತ್ಪತ್ತಿ ಆಗುತ್ತೋ ಅದನ್ನು ತೀವ್ರ ದಹನ ಅಂತ ತೆಗೆದುಕೊಳ್ಬೇಕು. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಒಂದು ಗೊದಮೊಟ್ಟೆಯು ಪ್ರೌಢಕಪ್ಪೆಯಾಗಿ ಬೆಳೆಯುವವರೆಗಿನ ವಿವಿಧ ಹಂತಗಳನ್ನು ಏನಂತಾರೆ? ಇದನ್ನು ನಾವು ರೂಪ ಪರಿವರ್ತನೆ ಅಂತ ಕರಿತೀವಿ. ಇನ್ನು ರೂಪ ಪರಿವರ್ತನೆಯಲ್ಲಿ ಪ್ರೌಢ ಕಪ್ಪೆಯಾಗಿ ಬೆಳೆಯುವಂಥ ಒಂದು ಏನು ಕ್ರಿಯೆ ಇದೆ, ಇದನ್ನು ನಾವು ಕಪ್ಪೆಯ ಜೀವನ ಚಕ್ರ ಅಂತ ಕರಿತೀವಿ. ಕಪ್ಪೆಯ ಜೀವನ ಚಕ್ರದ ವಿವಿಧ ಕ್ರಮ ಹಂತಗಳನ್ನು ಕ್ರಮವಾಗಿ ಆಯ್ಕೆ ಮಾಡಿದ್ರೆ ಯಾವುದು ಸರಿಯಾದ್ದು ಅಂತ ನೋಡೋಣ. ಮೊದಲಿಗೆ ಪ್ರೌಢಕಪ್ಪೆ ಮೊಟ್ಟೆ ಇಡುತ್ತೆ ನೀರಿನಲ್ಲಿ, ಅದು ಒಂದು ಮೀನಿನ ಆಕಾರದ ಮರಿಯಾಗಿ ಮೊಟ್ಟೆಯಿಂದ ಒಡೆದುಕೊಂಡು ಆಚೆ ಬರುತ್ತೆ. ಅದನ್ನು ಗೊದ ಮೊಟ್ಟೆ ಅಂತ ಕರಿತೀವಿ. ಗೊದ ಮೊಟ್ಟೆಯಲ್ಲಿ ಕಿವಿರಿರುತ್ತೆ ಉಸಿರಾಟಕ್ಕಾಗಿ. ನೀರಿನಲ್ಲಿಯೇ ಅದು ಈಜ್ಕೊಂಡು ಬದುಕುತ್ತೆ. ಮುಂಗಾಲು ಹಿಂಗಾಲು ಎಲ್ಲ ಇರ್ತವೆ. ಆಮೇಲೆ ನಿಧಾನಕ್ಕೆ ಕಾಲುಗಳು ಮೂಡ್ತವೆ, ದೊಡ್ಡದಾಗ್ತವೆ, ಬಾಲ ಅಳಿದು ಹೋಗುತ್ತೆ. ಅದನ್ನು ನಾವು ಬೆಳೆಯುತ್ತಿರುವಂಥ ಕಪ್ಪೆ ಅಂತ ಕರಿತೀವಿ. ಸಂಪೂರ್ಣವಾಗಿ ಬಾಲ ಅಳಿದು ಹೋಗಿ ಆ ಕಪ್ಪೆಯು ನೆಲದ ಮೇಲೆ ಬದುಕೋದಕ್ಕೆ ಯೋಗ್ಯವಾದ ಉಸಿರಾಟದ ವಿಧಾನ, ಅಂದರೆ ಶ್ವಾಸಕೋಶದ ಮೂಲಕ ಉಸಿರಾಡೋದಕ್ಕೆ ಪ್ರಾರಂಭ ಮಾಡಿದಾಗ ಅದನ್ನು ಪ್ರೌಢ ಕಪ್ಪೆ ಅಂತ ಕರಿತೀವಿ. ಅದು ನೆಲದ ಮೇಲೆ ವಾಸ ಮಾಡುತ್ತೆ. ಸೊ ಎ ಸರಿಯಾದ ಉತ್ತರ, ಮೊಟ್ಟೆ, ಗೊದ ಮೊಟ್ಟೆ, ಬೆಳೆಯುತ್ತಿರುವ ಕಪ್ಪೆ ಮತ್ತು ಪ್ರೌಢ ಕಪ್ಪೆ. ಇನ್ನು ಆರನೇ ಪ್ರಶ್ನೆಗೆ ಬರೋಣ. ಹದಿಹರೆಯದಲ್ಲಿ ಪುರುಷರಲ್ಲಿ ಉಂಟಾಗುವ ವೀರ್ಯಾಣು ಬಿಡುಗಡೆ ಅಥವಾ ಬೇರೆ ಬೇರೆ ಲಕ್ಷಣಗಳು, ಗಂಡಸರ ಲಕ್ಷಣಗಳು ಮೂಡಲು, ಲೈಂಗಿಕ ಲಕ್ಷಣಗಳು ಕಂಡುಬರಲು ಕಾರಣವಾದ ಹಾರ್ಮೋನ್ ಯಾವುದು? ಪುರುಷರ ಹಾರ್ಮೋನನ್ನು ನಾವು ಟೆಸ್ಟೋಸ್ಟಿರಾನ್ ಅಂತ ಕರಿತೀವಿ. ಟೆಸ್ಟೋಸ್ಟಿರಾನ್ ಎ ಸರಿಯಾದ ಉತ್ತರ. ಇನ್ನು ಅದರ ಅದರ ಬದಲಾಗಿ ಪುರುಷರಲ್ಲಿ ಮಾತ್ರವೇ ಉತ್ಪತ್ತಿಯಾಗುವ ಹಾರ್ಮೋನ್ ಅಂತಲೂ ಕೇಳ್ಬೋದು. ಅದಕ್ಕೂ ಅದೇ ಉತ್ತರ, ಟೆಸ್ಟೋಸ್ಟಿರಾನ್ ಅನ್ನೋದು ಸರಿಯಾದ ಉತ್ತರ. ಇನ್ನು ಅದೇ ಪಾಠದಲ್ಲಿ ಹದಿಹರೆಯದಲ್ಲಿ ಮಹಿಳೆಯರಲ್ಲಿ ಋತುಸ್ರಾವ, ಅಂಡೋತ್ಪತ್ತಿ ಈ ರೀತಿಯ ಪ್ರೌಢಾವಸ್ಥೆಯ ಲಕ್ಷಣಗಳು ಉಂಟಾಗಲು ಕಾರಣವಾದ ಹಾರ್ಮೋನ್ ಹೆಸರಿಸಿ ಅಂತ ಕೇಳ್ಬೋದು. ಇದರಲ್ಲಿ ನಾವು ಈಸ್ಟ್ರೋಜನನ್ನು ಆಯ್ಕೆ ಮಾಡಬೇಕಾಗುತ್ತೆ. ಪುರುಷ ಸಂತಾನೋತ್ಪತ್ತಿ ವ್ಯೂಹದ ಚಿತ್ರವನ್ನು ಗುರುತಿಸಿ ಮತ್ತು ಇದರೊಳಗೆ ಇರುವಂಥ ವೀರ್ಯಾಣು ಉತ್ಪತ್ತಿಯಾಗುವಂಥ ಭಾಗವನ್ನು ಗುರುತಿಸಿ ಅಂತ ಕೇಳ್ಬೋದು. ಇಲ್ಲಿ ನೀವು ಪುರುಷ ಸಂತಾನೋತ್ಪತ್ತಿ ವ್ಯೂಹವನ್ನು ನೋಡ್ತಾ ಇದ್ದೀರಾ. ಇದರೊಳಗೆ ಏಳು ಅಂತ ಗುರುತಿಸಿರುವಂಥ ಭಾಗ ವೀರ್ಯಾಣು ಉತ್ಪತ್ತಿ ಮಾಡುವಂಥ ಭಾಗ. ಇನ್ನು ನಾಲ್ಕು ಅಂತ ಗುರುತಿಸಿರುವಂಥದ್ದು ವೀರ್ಯನಾಳ, ವೀರ್ಯವನ್ನು ವಿ ವೃಷಣಗಳಿಂದ ಆಚೆ ತೆಗೆಯುವಂಥದ್ದು. ಈ ಎರಡು ಭಾಗಗಳನ್ನ ಪ್ರಮುಖವಾಗಿ ನೀವು ನೋಡ್ಕೊಳ್ಬೇಕು. ನೆಕ್ಸ್ಟ್ ಹತ್ತನೇ ಪ್ರಶ್ನೆಗೆ ಬರೋಣ. ಯುಗ್ಮಜವು ಹುಡುಗನಾಗಿ ಬೆಳೆಯಲು, ಅಂದರೆ ಗಂಡು ಮಗುವಾಗಿ ಬೆಳೆಯಲು ಸಹಾಯ ಮಾಡುವ ವೀರ್ಯಾಣುವಿನ ಲಿಂಗವರ್ಣತಂತು ಯಾವುದು ಅಂತ ಕೇಳ್ಬೋದು. ತಂದೆಯಿಂದ ಬರುವಂಥ ವೀರ್ಯಾಣುವಿನಲ್ಲಿ ಎಕ್ಸ್ ಇದ್ದಲ್ಲಿ ಅದು ತಾಯಿಯಿಂದ ಬರುವಂಥ ಅಂಡಾಣುವಿನೊಂದಿಗೆ ಸೇರಿದಾಗ ಎಕ್ಸ್ ಎಕ್ಸ್ ಆಗೋದ್ರಿಂದ ಎಕ್ಸ್ ಎಕ್ಸ್ ಅನ್ನೋದು ಹೆಣ್ಣು ಮಗುವಿನ ಜನನಕ್ಕೆ ಕಾರಣ ಆಗುತ್ತೆ. ಆದರೆ ಇಲ್ಲಿ ಕೇಳಿರೋದು ಗಂಡು ಮಗುವಿನ ಜನನ, ಅಂದರೆ ತಂದೆಯಿಂದ ಬರುವ ವೀರ್ಯಾಣುವಿನಲ್ಲಿ ವೈ ಅನ್ನುವಂತಹ ವರ್ಣತಂತು ತಾಯಿಯಿಂದ ಬರುವಂಥ ಅಂಡಾಣುವಿನೊಂದಿಗೆ ಅಂದರೆ ಎಕ್ಸ್ ಜೊತೆಗೆ ಸೇರಿದಾಗ ಎಕ್ಸ್ ವೈ ಅನ್ನುವಂಥ ಒಂದು ಸಂಯೋಜನೆ ಉಂಟಾಗುತ್ತೆ. ಈ ಸಂಯೋಜನೆಯ ಯುಗ್ಮವು ಹುಡುಗನಾಗಿ ಬೆಳೆಯುತ್ತೆ, ಗಂಡು ಮಗುವಾಗಿ ಬೆಳೆಯುತ್ತೆ. ಅಂದರೆ ವೈ ಅನ್ನುವಂಥ ವರ್ಣತಂತುವನ್ನು ನೀವು ಆರಿಸ್ಬೇಕಾಗತ್ತೆ. ಎಕ್ಸ್ ವೈ ಅನ್ನೋದು ಗಂಡು ಮಗುವಿನ ವರ್ಣತಂತು ಸಂಯೋಜನೆ ಆಗಿದ್ದರೂ ಕೂಡ ಇಲ್ಲಿ ಕೇಳಿರುವ ಪ್ರಶ್ನೆ ವೀರ್ಯಾಣುವಿನ ಲಿಂಗವರ್ಣತಂತು ಆಗಿರೋದ್ರಿಂದ ವೈ ಮಾತ್ರ ಅನ್ನೋದನ್ನು ನೀವು ಆಯ್ಕೆ ಮಾಡ್ಕೋಬೇಕು. ಹನ್ನೊಂದನೇ ಪ್ರಶ್ನೆಗೆ ಬರೋಣ. ತಾಮ್ರದ ಸಲ್ಫೇಟ್ ದ್ರಾವಣದ ಮೂಲಕ ವಿದ್ಯುತ್ ಹರಿಸಿದಾಗ ತಾಮ್ರದ ಕಣಗಳು ಯಾವ ವಿದ್ಯುದಾಗ್ರದ ಮೇಲೆ ಲೇಪನಗೊಳ್ತವೆ ಅಂತ ಕೇಳಿದೆ. ತಾಮ್ರ ಲೋಹದ ಒಂದು ಅಯಾನನ್ನು ಉಂಟು ಮಾಡೋದ್ರಿಂದ ಧನ ಅಯಾನ ಆಗಿರುತ್ತೆ, ಅದರಿಂದ ಋಣ ವಿದ್ಯುದಾಗ್ರದ ಮೇಲೆ ಲೇಪನಗೊಳ್ಳುತ್ತೆ. ಋಣ ವಿದ್ಯುದಾಗ್ರ ಅಂತಂದರೆ ಕ್ಯಾಥೋಡ್ ಅಂತ ಆರಿಸ್ಬೇಕು, ಅಥವಾ ಋಣ ಅಂತ ಕೊಟ್ಟಲ್ಲಿ ಋಣವನ್ನು ಆರಿಸ್ಕೋಬೇಕು. ಇನ್ನು ಹನ್ನೆರಡನೇ ಪ್ರಶ್ನೆಗೆ ಬರೋಣ. ಒಣ ಕೂದಲಿನೊಂದಿಗೆ ಪ್ಲಾಸ್ಟಿಕ್ ಬಾಚಣಿಕೆಯಿಂದ ಉಜ್ಜಿದಾಗ ಉಂಟಾಗುವುದು ಯಾವ ಒಂದು ಬಲ ಅಂತ ಕೇಳ್ಬೋದು. ಹದಿಮೂರನೇ ಪ್ರಶ್ನೆಯನ್ನು ನೋಡೋಣ. ಬಹು ಪ್ರತಿಫಲನದಿಂದ ಸುಂದರವಾದ ರಚನೆಯನ್ನು ಸೃಷ್ಟಿಸುವ ಸಾಧನ ಅಂತ ಇದೆ. ದ ಚಾಯ್ಸ್ಗಳಲ್ಲಿ ಕೆಲಿಡೋಸ್ಕೋಪ್, ಪೆರಿಸ್ಕೋಪ್, ಟೆಲಿಸ್ಕೋಪ್, ಮೈಕ್ರೋಸ್ಕೋಪ್ ಅಂತ ಇದೆ. ನಾವು ಆರಿಸ್ಬೇಕಾಗಿರುವಂಥ ಆನ್ಸರು ಕೆಲಿಡೋಸ್ಕೋಪ್. ಆದರೆ ಇದೇ ಪ್ರಶ್ನೆಯನ್ನು ಬೇರೆ ಬೇರೆ ರೀತಿಯಲ್ಲಿ ಕೇಳಬಹುದು. ದೂರದ ವಸ್ತುಗಳನ್ನು ನೋಡಲು ಬಳಸುವ ಸಾಧನ ಅಂತ ಕೇಳಿದ್ರೆ ನಾವು ಇಲ್ಲಿ ಟೆಲಿಸ್ಕೋಪನ್ನು ಆರಿಸ್ಕೋಬೇಕು, ದೂರದರ್ಶಕ ಅಥವಾ ಟೆಲಿಸ್ಕೋಪ್ ಅಂತ ಹೇಳ್ತೀವಿ. ಸೂಕ್ಷ್ಮವಾದ ವಸ್ತುಗಳನ್ನು ಬಳಸುವ ಸಾಧನ ಅಂತ ಕೇಳಿದ್ರೆ ಮೈಕ್ರೋಸ್ಕೋಪ್ ಅಥವಾ ಸೂಕ್ಷ್ಮದರ್ಶಕವನ್ನು ನಾವು ಆರಿಸ್ಬೇಕಾಗುತ್ತೆ. ಇನ್ನು ಹದಿನಾಲ್ಕನೇ ಪ್ರಶ್ನೆ, ಪ್ರಕೃತಿಯಲ್ಲಿ ವಕ್ರೀಭವನದ ಪರಿಣಾಮದಿಂದ ಆಗುವ ಕ್ರಿಯೆಗೆ ಉದಾಹರಣೆ ಇದಲ್ಲ ಅಂತ ಇದೆ. ವಕ್ರೀಭವನದಿಂದ ಯಾವ್ದ್ಯಾವುದು ನಡೆಯುತ್ತೆ ಅಂತ ನೋಡೋಣ. ಒಂದನೇದಾಗಿ ಕಾಮನಬಿಲ್ಲು ಉಂಟಾಗುವಿಕೆ. ಕಾಮನಬಿಲ್ಲು ಉಂಟಾಗುವಾಗ ಬೆಳಕು ವಕ್ರೀಭವನ ಹೊಂದಿ ಮಳೆ ನೀರಿನ ಮೇಲೆ ಬಿದ್ದಾಗ ಬೆಳಕು ಬಾಗಿ ಅನೇಕ ಬಣ್ಣಗಳಾಗಿ ವಿಭಜನೆ ಹೊಂದುತ್ತೆ. ಇದಕ್ಕೆ ಕಾರಣ ವಕ್ರೀಭವನ. ಆಕಾಶ ನೀಲಿಯಾಗಿ ಕಾಣೋದು ಕೂಡ ನೀಲಿ ಬಣ್ಣ ಬ ಚದುರೋದ್ರಿಂದ ಅದು ಪ್ರಪ್ರಥಮವಾಗಿ ಅದು ಬಾಗಬೇಕಾಗತ್ತೆ, ಅಂದರೆ ವಕ್ರೀಭವನ ಹೊಂದಬೇಕು, ಹೊಂದಿದ ನಂತರ ಚದುರುತ್ತೆ. ಸೊ ವಕ್ರೀಭವನ ಇಲ್ಲಿ ಕಾರಣ. ಸಮುದ್ರ ನೀಲಿಯಾಗಿ ಕಾಣಲು ಆಕಾಶದ ನೀಲಿ ಬಣ್ಣ ಪ್ರತಿಫಲನವಾಗುವುದೇ ಕಾರಣ. ಅದರಿಂದ ಇದು ಸರಿಯಾದ ಉತ್ತರ. ಇನ್ನು ಡಿ ಅನ್ನು ನೋಡಿದಾಗ ಸೂರ್ಯಾಸ್ತದ ಸಂದರ್ಭದಲ್ಲಿ ಆಕಾಶ ಮತ್ತು ಸೂರ್ಯ ಕೆಂಪಗಿರುವುದು, ಇದು ಕೂಡ ಬಣ್ಣ ಚದುರುವಿಕೆ ಮತ್ತು ವರ್ಣ ವಿಭಜನೆಯಿಂದ, ಮುಖ್ಯವಾಗಿ ವಕ್ರೀಭವನ ಪರಿಣಾಮದಿಂದಲೇ ಇದು ನಡೆಯುವಂಥ ಕ್ರಿಯೆ. ಸೊ ಸಿ ಇಲ್ಲಿ ಸರಿಯಾದ ಉತ್ತರ, ಪ್ರತಿಫಲನದ ಕಾರಣದಿಂದ ನಡೆಯುತ್ತೆ. ಹದಿನೈದನೇ ಪ್ರಶ್ನೆ ನೋಡೋಣ. ಹದಿನೈದನೇ ಪ್ರಶ್ನೆಯಲ್ಲಿ ಕ್ಯಾಲರಿ ಮೌಲ್ಯದ ಏಕಮಾನ ಅಥವಾ ಎಸ್ ಐ ಮೂಲಮಾನ ಯಾವುದು ಅಂತ ಕೇಳ್ಬೋದು. ಇಲ್ಲಿ ನಾವು ಸರಿಯಾದ ಉತ್ತರ kilo joule per kilogram ಎಯನ್ನು ನಾವಿಲ್ಲಿ ಆರಿಸ್ಕೋಬೇಕು. ಇನ್ನು ಬಿತ್ತನೆಗೆ ಬಳಸುವ ಸಾಂಪ್ರದಾಯಿಕ ಸಲಕರಣೆ ಅಂತ ಕೇಳಿದೆ. ನಾವಿಲ್ಲಿ ಚಾಯ್ಸನ್ನು ನೋಡೋಣ. ಕೂರಿಗೆ, ಎಡೆಕುಂಟೆ, ಲೆವೆಲರ್ ಮತ್ತು ಕಲ್ಟಿವೇಟರ್ಗಳನ್ನು ಕೊಟ್ಟಿದ್ದಾರೆ. ಕೂರಿಗೆಯಿಂದ ನಾವು ಬಿತ್ತನೆ ಮಾಡ್ತೀವಿ, ಕಲ್ಟಿವೇಟರ್ನಿಂದನೂ ಕೂಡ ಬಿತ್ತನೆ ಮಾಡ್ತೀವಿ. ಆದರೆ ಇಲ್ಲಿ ನಾವು ಕೂರಿಗೆಯನ್ನು ಸರಿಯಾಗಿ ಆರಿಸ್ಬೇಕಾಗತ್ತೆ, ಯಾಕಂದರೆ ಸಾಂಪ್ರದಾಯಿಕ ಸಲಕರಣೆ ಅಂತ ಕೇಳಿದೆ. ಬಿತ್ತನೆಗೆ ಬಳಸುವ ಆಧುನಿಕ ಸಲಕರಣೆ ಅಂತ ಕೇಳಿದಾಗ ನಾವು ಕಲ್ಟಿವೇಟರನ್ನು ಆರಿಸ್ಕೋಬೇಕು. ಕಳೆ ತೆಗೆಯಲು ಬಳಸುವ ಸಾಧನ ಯಾವುದು ಅಂತ ಕೇಳಿದ್ರೆ ನಾವಿಲ್ಲಿ ಎಡೆಕುಂಟೆಯನ್ನು ಬಳಸ್ ಆರಿಸ್ಕೋಬೇಕು. ನೆಲವನ್ನು ಸಮ ಮಾಡಲು ಹೆಂಟೆಯನ್ನು ಒಡೆಯುವ ಸಾಧನ ಯಾವುದು ಅಂತ ಕೇಳಿದಾಗ ನಾವಿಲ್ಲಿ ಲೆವೆಲ್ಲರನ್ನು ಆರಿಸ್ಕೋಬೇಕು. ಸೊ ಪ್ರತಿಯೊಂದಕ್ಕೂ ಬೇರೆ ಬೇರೆ ಉತ್ತರ ಇದೆ. ಅದರಿಂದ ಬಿತ್ತನೆಗೆ ಬಳಸುವ ಸಾಂಪ್ರದಾಯಿಕ ಸಾಧನ ಕೂರಿಗೆ ಆಗಿದೆ. ಆಧುನಿಕ ಸಾಧನ ಬಿತ್ತನೆಗೆ ಕಲ್ಟಿವೇಟರ್ ಆಗಿದೆ. ಸಾವಯವ ಗೊಬ್ಬರಕ್ಕೆ ಉದಾಹರಣೆ ಯಾವುದು ಅಂತ ಕೇಳ್ಬೋದು. ಸಾವಯವ ಗೊಬ್ಬರ ಅಂತಂದರೆ ಕೊಳೆತು ತಯಾರಿಸಲಾದ ಗೊಬ್ಬರ. ಯಾವುದಾದ್ರೂ ಸಸ್ಯ ಮತ್ತು ಪ್ರಾಣಿ ತ್ಯಾಜ್ಯವನ್ನು ಕೊಳೆಸಿದಾಗ ಬರುವ ತ್ಯಾಜ್ಯವೇ ಸಾವಯವ ಗೊಬ್ಬರ. ಇದಕ್ಕೆ ಇಲ್ಲಿ ಕೊಟ್ಟಿರೋ ಉತ್ತರಗಳಲ್ಲಿ ಎರೆಗೊಬ್ಬರವನ್ನು ನಾವು ಆರಿಸ್ಕೋಬೇಕಾಗುತ್ತೆ. ಎರೆ ಎರೆಹುಳು ಎಲೆಗಳನ್ನು ಮತ್ತು ಕೊಳೆತ ಪದಾರ್ಥಗಳನ್ನು ತಿಂದು ಅದನ್ನು ಗೊಬ್ಬರವಾಗಿ ಪರಿವರ್ತಿಸೋದ್ರಿಂದ ಅದು ಸಾವಯವ ಗೊಬ್ಬರ. ಇನ್ನು ದನದ ಸಗಣಿಯ ಗೊಬ್ಬರ ಅಥವಾ ಯಾವುದೋ ಬ ಸತ್ತ ಪ್ರಾಣಿಯ ದೇಹದಿಂದ ಅಂದರೆ ಮೀನಿನ ಗೊಬ್ಬರ, ಈ ಕುರಿ ಹಿಕ್ಕೆಯ ಗೊಬ್ಬರ, ಇವುಗಳನ್ನು ಕೂಡ ನಾವು ಸಾವಯವ ಗೊಬ್ಬರಕ್ಕೆ ಉದಾಹರಣೆಯಾಗಿ ಕೊಡ್ಬೋದು. ಅಲ್ಲದೆ ನಗರಗಳಲ್ಲಿ ಉಂಟಾಗುವ ಹಸಿ ತ್ಯಾಜ್ಯವನ್ನು ಗೊಬ್ಬರ ಮಾಡಿದರೂ ಕೂಡ ಅದು ಸಾವಯವ ತ್ಯಾಜ್ಯ ಗೊಬ್ಬರಕ್ಕೆ ಉದಾಹರಣೆ ಆಗುತ್ತೆ. ಇನ್ನು ಇದೇ ಪ್ರಶ್ನೆಯನ್ನು ಬೇರೆ ಥರ ಕೇಳ್ಬೋದು. ರಾಸಾಯನಿಕ ಗೊಬ್ಬರಕ್ಕೆ ಉದಾಹರಣೆ ಯಾವುದು ಅಂತ ಕೇಳ್ಬೋದು. ರಾಸಾಯನಿಕ ಗೊಬ್ಬರಕ್ಕೆ ಇಲ್ಲಿ ಕೊಟ್ಟಿರೋ ಉತ್ತರಗಳಲ್ಲಿ ಯೂರಿಯಾ ಸರಿಯಾದ ಉತ್ತರ. ಇನ್ನು ಜೈವಿಕ ಗೊಬ್ಬರಕ್ಕೆ ಉದಾಹರಣೆ ಯಾವುದು ಅಂತಲೂ ಕೂಡ ಕೊಡಬಹುದು. ಜೈವಿಕ ಗೊಬ್ಬರಕ್ಕೆ ಇಲ್ಲಿ ಕೊಟ್ಟಿರೋದ್ರಲ್ಲಿ ರೈಸೋಬಿಯಮನ್ನು ಆರಿಸ್ಕೋಬೇಕು. ರೈಸೋಬಿಯಂ ಅನ್ನೋದು ಬ್ಯಾಕ್ಟೀರಿಯಾ ಹೆಸರು. ಅದರಿಂದ ಆ ಬ್ಯಾಕ್ಟೀರಿಯಾವನ್ನೇ ಗೊಬ್ಬರದ ರೂಪದಲ್ಲಿ ಕೊಡೋದ್ರಿಂದ ಅದು ಜೀವಿಯನ್ನು ಹೊಂದಿದ ಜೈವಿಕ ಗೊಬ್ಬರ.
ಇನ್ನು ಇಪ್ಪತ್ತೊಂದನೇ ಪ್ರಶ್ನೆಗೆ ಬರೋಣ. ಪಳೆಯುಳಿಕೆ ಇಂಧನಗಳನ್ನೇ ಹೊಂದಿದ ಸರಿಯಾದ ಜೋಡಣೆ ಯಾವುದು ಅಂತ ಕೇಳಿರ್ಬೋದು. ಪಳೆಯುಳಿಕೆ ಇಂಧನಗಳು ಮೂರಿರ್ತವೆ: ಪೆಟ್ರೋಲಿಯಂ, ಕಲ್ಲಿದ್ದಲು ಮತ್ತು ನೈಸರ್ಗಿಕ ಅನಿಲ. ಇಲ್ಲಿ ಪ್ರ ಸರಿಯಾಗಿ ಗಮನಿಸಿ ನೋಡಿದಾಗ ಕಲ್ಲಿದ್ದಲು, ಪೆಟ್ರೋಲಿಯಂ, ನೈಸರ್ಗಿಕ ಅನಿಲ ಮೂರನ್ನೂ ಹೊಂದಿರುವ ಒಂದು ಆಯ್ಕೆ ಸಿ. ಅದರಿಂದ ಸಿ ಇಲ್ಲಿ ಸರಿಯಾದ ಉತ್ತರ. ಇನ್ನು ಯಾವುದು ಪಳೆಯುಳಿಕೆ ಇಂಧನವಲ್ಲ ಅಂತ ಕೇಳಿರ್ಬೋದು. ಪೆಟ್ರೋಲಿಯಂ ಪಳೆಯುಳಿಕೆ ಇಂಧನ, ಕಲ್ಲಿದ್ದಲು ಪಳೆಯುಳಿಕೆ ಇಂಧನ, ನೈಸರ್ಗಿಕ ಅನಿಲ ಕೂಡ ಪಳೆಯುಳಿಕೆ ಇಂಧನ. ಜೈವಿಕ ಅನಿಲ ಮಾತ್ರ ಸಸ್ಯ ಅಥವಾ ಪ್ರಾಣಿ ತ್ಯಾಜ್ಯವನ್ನು ಕೊಳೆಯಿಸಿ ತಯಾರಿಸಿದಂಥ ಅನಿಲ, ಬಯೋಗ್ಯಾಸ್ ಅಂತ ಕರಿತೀವಿ. ಸಗಣಿಯನ್ನು ಕೊಳೆಯಿಸಿ ಕೂಡ ತಯಾರಿಸ್ತಾರೆ. ಅದರಿಂದ ಇದು ಪಳೆಯುಳಿಕೆ ಇಂಧನ ಅಲ್ಲ. ಇನ್ನು ಇಪ್ಪತ್ತ್ಮೂರನೇ ಪ್ರಶ್ನೆಗೆ ಬರೋಣ. ಮನೆಗಳಲ್ಲಿ ಬಳಸುವ ದ್ರವ ಇಂಧನ ಯಾವುದು? ಮನೆಗಳಲ್ಲಿ ಬಳಸುವಂಥ, ಸಾಮಾನ್ಯವಾಗಿ ಅಡಿಗೆ ಮಾಡೋದಕ್ಕೆ ಬಳಸುವಂಥದ್ದು, ಸಿಲಿಂಡ್ರಲ್ಲಿ ಬರುವಂಥದ್ದು L P G. L P G ಅಂದರೆ ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್ ಅಥವಾ ದ್ರವೀಕರಿಸಲ್ಪಟ್ಟ ಪೆಟ್ರೋಲಿಯಂ ಅನಿಲ. ಇದನ್ನು ನಾವು ಮನೆಗಳಲ್ಲಿ ಬಳಸ್ತೀವಿ. ಇದು ಸಿಲಿಂಡರ್ನಲ್ಲಿದ್ದಾಗ ದ್ರವ ರೂಪದಲ್ಲಿರುತ್ತೆ, ಆದರೆ ಅದನ್ನು ನಾಬ್ ಬಿಟ್ಟಾಗ ಅದರ ಒತ್ತಡ ಕಮ್ಮಿ ಆಗೋದ್ರಿಂದ ಅದು ಅನಿಲ ರೂಪಕ್ಕೆ ಬದಲಾಗುತ್ತೆ. ಇನ್ನು ಇಲ್ಲಿರುವಂಥ ಚಿತ್ರವನ್ನು ಗಮನಿಸಿ. ಈ ಚಿತ್ರದಲ್ಲಿರುವ ಸಾಧನ ಏನು ಮಾಡುತ್ತೆ? ಈ ಸಾಧನವನ್ನು ಫಸ್ಟ್ ಗುರುತಿಸಿ. ಇದು ವಾಹನಗಳಲ್ಲಿ ಕಂಡುಬರುತ್ತೆ, ಗೇರ್ ಬಾಕ್ಸಲ್ಲಿ ಇರುತ್ತೆ ಇದು. ಇದು ಬಾಲ್ ಬೇರಿಂಗ್ ಅಂತ ನಾವು ಇದನ್ನು ಕರಿತೀವಿ. ಬಾಲ್ ಬೇರಿಂಗನ್ನು ಯಾತಕ್ಕೆ ಬಳಸ್ತಾರಪ್ಪ ಅಂದರೆ, ಈ ಬಾಲ್ಗಳು ಉರುಳೋದ್ರಿಂದ ಅದರ ಮೇಲ್ಗಡೆಗೆ ನಾವು ಘರ್ಷಣೆಯನ್ನು ಕಡಿಮೆ ಮಾಡಿ ವಸ್ತುಗಳನ್ನು ಚಲಿಸ್ಬೋದು ಅನ್ನೋ ದೃಷ್ಟಿಯಿಂದ ಬಳಸ್ತಾರೆ. ಸೊ ಫಸ್ಟ್ ಆಪ್ಷನ್ನು ಘರ್ಷಣೆ ಹೆಚ್ಚು ಮಾಡುತ್ತೆ ಅಂತ ಕೊಟ್ಟಿದೆ, ಇದು ತಪ್ಪು. ಇದು ಘರ್ಷಣೆಯನ್ನು ಕಡಿಮೆ ಮಾಡುವ ವಾಹನದ ಭಾಗ ಅಂತ ಸಿನಲ್ಲಿದೆ. ಸಿ ಆಯ್ಕೆ ಸರಿಯಾಗಿದೆ. ಒತ್ತಡ ಹೆಚ್ಚಿಸೋದು, ಒತ್ತಡ ಕಡಿಮೆ ಮಾಡೋದು ಇದಕ್ಕೆ ಸರಿಯಾದ ಉತ್ತರ ಅಲ್ಲ. ಅದರಿಂದ ಘರ್ಷಣೆಯನ್ನು ಕಡಿಮೆ ಮಾಡುವ ವಾಹನದ ಭಾಗ ಅಂತ ಬರಿಬೇಕು. ಇನ್ನು ಅದೇ ಪ್ರಶ್ನೆಯನ್ನು ಬೇರೆ ಬೇರೆ ರೀತಿಯಲ್ಲಿ ಕೂಡ ಕೇಳಬಹುದು. ಇವುಗಳಲ್ಲಿ ಯಾವುದು ಘರ್ಷಣೆಯನ್ನು ಹೆಚ್ಚಿಸುತ್ತೆ ಅಂತ ಕೇಳಿದೆ. ಈಗ ಟೈರ್ಗಳಲ್ಲಿ ಚಿಕ್ಕ ಚಿಕ್ಕ ಗುರುತುಗಳು ಏನಿರ್ತವೆ, ಈ ಟೈರ್ಗಳ ಗ್ರೂವ್ಗಳು ಅವು ಘರ್ಷಣೆನೇ ಹೆಚ್ಚು ಮಾಡಲಿ ಅನ್ನೋ ದೃಷ್ಟಿಯಿಂದ ಇರ್ತವೆ. ಇನ್ನು ನೆಲದಲ್ಲಿ ನೀರು ಬಿದ್ದಾಗ ಅದು ಅಲ್ಲಿ ತುಂಬ ಈಸಿಯಾಗಿ ಜಾರೋದನ್ನು ನೋಡ್ತೀವಿ. ಜಾರಿದೆ ಅಂದರೆ ಘರ್ಷಣೆ ಕಡಿಮೆ ಆಗಿದೆ ಅಂತ ಅರ್ಥ. ಇನ್ನು ಚಪ್ಪಲಿನಲ್ಲಿ ಕೂಡ ಮಾರ್ಕ್ಗಳಿರ್ತವೆ. ಈ ರೀತಿ ಗ್ರೂವ್ಗಳಿರೋದು ಘರ್ಷಣೆಯನ್ನು ಹೆಚ್ಚಿಸೋದಕ್ಕೆ, ಜಾರಬಾರ್ದು ಅನ್ನೋ ದೃಷ್ಟಿಯಿಂದ ಹಾಕಿರ್ತಾರೆ. ಬಾಲ್ ಬೇರಿಂಗ್ ಇದು ಘರ್ಷಣೆಯನ್ನು ಕಡಿಮೆ ಮಾಡುತ್ತೆ, ಸುಲಭವಾಗಿ ಜಾರೋದಕ್ಕೆ ಬಳಸುವಂಥದ್ದು. ಅದರಿಂದ ಘರ್ಷಣೆ ಹೆಚ್ಚಿಸುವ ಸಾಧನಗಳಲ್ಲಿ ಪಿ ಟಯರು, ಆರ್ ಚಪ್ಪಲಿಯ ಅಡಿಭಾಗ. ಅದರಿಂದ ಇಲ್ಲಿ ಪಿ ಮತ್ತು ಆರ್ಗಳು ಎಲ್ಲಿದ್ದಾವೋ ಅದನ್ನು ನಾವು ಆರಿಸ್ಬೇಕು. ಇದೇ ಪ್ರಶ್ನೆಯನ್ನು ವಿರುದ್ಧವಾಗಿ ಕೂಡ ಕೇಳ್ಬೋದು. ಇವುಗಳಲ್ಲಿ ಯಾವುದು ಘರ್ಷಣೆಯನ್ನು ಕಡಿಮೆ ಮಾಡುತ್ತೆ ಅಂತ ಕೇಳ್ಬೋದು. ಕಡಿಮೆ ಮಾಡುತ್ತೆ ಅಂತ ಕೇಳಿದಾಗ ಕ್ಯೂ ಮತ್ತು ಎಸ್ಗಳನ್ನು ನಾವಿಲ್ಲಿ ಆರಿಸ್ಬೇಕು. ಬಿ ಸರಿಯಾದ ಉತ್ತರ ಆಗುತ್ತೆ. ನೀರು ಚೆಲ್ಲಿದ್ರೆ ನೆಲದಲ್ಲಿ ಅದು ಘರ್ಷಣೆ ಕಡಿಮೆ ಮಾಡುತ್ತೆ. ಮತ್ತು ಬಾಲ್ ಬೇರಿಂಗ್ ಅಥವಾ ಕೇರಂ ಬೋರ್ಡ್ಗಳ ಪೌಡರ್ ಇದು ಕೂಡ ಘರ್ಷಣೆಯನ್ನು ಕಡಿಮೆ ಮಾಡುತ್ತೆ. ಇನ್ನು ಮುಂದಿನ ಪ್ರಶ್ನೆಗೆ ಬರೋಣ. ಯಾವ ಜೀವಿಯ ದೇಹದ ಹೊರಗಡೆಗೆ ನಿಷೇಚನ ನಡೆಯುತ್ತೆ? ದೇಹದ ಹೊರಗಡೆಗೆ ನಿಷೇಚನ ನಡೆಯುವಂಥದ್ದನ್ನು ನಾವು ಬಾಹ್ಯ ನಿಷೇಚನ ಅಂತ ಕರಿತೀವಿ. ಕಪ್ಪೆಗಳಲ್ಲಿ ಸಾಮಾನ್ಯವಾಗಿ ಹೆಣ್ಣು ಕಪ್ಪೆಯು ಅಂಡಾಣುವನ್ನು ನೀರಿನಲ್ಲಿ ಬಿಡುಗಡೆ ಮಾಡುತ್ತೆ. ಅದನ್ನು ಗಂಡು ಕಪ್ಪೆ ನೀರಿನಲ್ಲಿಯೇ ನಿಷೇಚನಗೊಳಿಸುತ್ತೆ, ತನ್ನ ವೀರ್ಯಾಣುಗಳನ್ನು ನೀರಿನಲ್ಲಿ ಬಿಡುಗಡೆ ಮಾಡುತ್ತೆ. ಆದ್ದರಿಂದ ಕಪ್ಪೆ ಅನ್ನೋದು ಸರಿಯಾದ ಉತ್ತರ. ಯಾವ ಜೀವಿ ಒಂದು ಅಂಡಜ ಅಲ್ಲ ಅಂತ ಕೇಳಿದೆ. ಅಂಡಜಗಳು ಅಂತಂದರೆ ಮೊಟ್ಟೆ ಇಡುವ ಪ್ರಾಣಿಗಳು. ಅದರ ವಿರುದ್ಧ ಗುಣವನ್ನು ಹೊಂದಿರುವಂಥದ್ದು ಜರಾಯುಜಗಳು, ಅಂದರೆ ಮರಿ ಹಾಕುವ ಜೀವಿಗಳು. ಇಲ್ಲಿ ಕಾಂಗರು ಒಂದು ಸಸ್ತನಿ, ಮರಿಯನ್ನು ಹಾಕೋದ್ರಿಂದ ಅದು ಜರಾಯುಜ, ಅದು ಅಂಡಜ ಅಲ್ಲ. ಅದರಿಂದ ಕಾಂಗರುವನ್ನು ನಾವು ಆರಿಸ್ಬೇಕು. ಗುಬ್ಬಿ ಪಕ್ಷಿ ಮೊಟ್ಟೆ ಇಡುತ್ತೆ, ಹಾವು ಸರೀಸೃಪ ಅದು ಕೂಡ ಮೊಟ್ಟೆ ಇಡುತ್ತೆ, ಮೀನುಗಳು ಕೂಡ ಮೊಟ್ಟೆಯನ್ನು ಇಡ್ತವೆ. ಅದರಿಂದ ಕಾಂಗರುವನ್ನು ಅಂದರೆ ಯಾವುದೇ ಸಸ್ತನಿಯನ್ನು ಕೊಟ್ಟಲ್ಲಿ ಇಲಿ, ಹುಲಿ, ಮಾನವ ಅಥವಾ ಹಸು, ನಾಯಿ, ಬೆಕ್ಕು ಈ ರೀತಿ ಆನೆಯನ್ನು ಕೊಟ್ಟರೆ, ಕುದುರೆ, ಕತ್ತೆ ಇವುಗಳನ್ನು ಕೊಟ್ಟಾಗ ನಾವು ಏನು ಮಾಡ್ಬೋದು, ಅಂಡಜ ಅಲ್ಲ ಅಂತ ಗುರುತಿಸ್ಬೇಕಾಗತ್ತೆ. ಅವು ಮರಿ ಹಾಕ್ತವೆ. ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ಅಳಿದು ಹೋಗಿರುವ ಒಂದು ಜೀವಿ ಯಾವುದು? ಅಳಿದು ಹೋಗಿದೆ ಅಂತಂದರೆ ಭೂಮಿಯ ಮೇಲೆ ಮೊದಲು ವಾಸ ಮಾಡಿತ್ತು, ಆದರೆ ಕಾರಣಾಂತರಗಳಿಂದ ಅದು ಈಗ ನಮ್ಮೊಂದಿಗೆ ಬದುಕಿಲ್ಲ ಅನ್ನೋದೇ ಅಳಿದು ಹೋಗಿರುವ ಒಂದು ಜೀವಿಗೆ ಸರಿಯಾದ ಅರ್ಥ. ಇವುಗಳಲ್ಲಿ ಗೇಂಡಾಮೃಗ, ಬಂಗಾಳದ ಹುಲಿ ಮತ್ತು ಸಿಂಹ ಈಗಲೂ ಬದುಕಿದ್ದವೆ. ಅವು ಸಂಖ್ಯೆ ಕಡಿಮೆ ಆಗಿದೆ, ಅಳಿವಿನ ಅಂಚಿನಲ್ಲಿವೆ, ಆದರೆ ಪೂರ್ತಿ ಅಳಿದು ಹೋಗಿಲ್ಲ. ಡೈನೋಸಾರ್ ಇವತ್ತು ಬದುಕಿಲ್ಲ. ಅವುಗಳ ಬಗ್ಗೆ ಸಿನಿಮಾಗಳನ್ನು ನೋಡೋದ್ರಿಂದ ಮಕ್ಕಳಿಗೆ ಅದು ಕನ್ಫ್ಯೂಷನ್ ಆಗುತ್ತೆ. ಆದರೆ ಡೈನೋಸಾರ್ಗಳನ್ನು ಕ್ರಿಯೇಟ್ ಮಾಡಿರ್ತಾರೆ ಕೆಲವೊಂದು ಕಂಪ್ಯೂಟರ್ ಬೇಸ್ಡ್ ಟೆಕ್ನಾಲಜಿ ಮೂಲಕ ಅದನ್ನು ಕ್ರಿಯೇಟ್ ಮಾಡಿರ್ತಾರೆ, ಗ್ರಾಫಿಕ್ಸ್ ಮಾಡಿರ್ತಾರೆ. ಇದನ್ನು ಮಕ್ಕಳು ಅರ್ಥ ಮಾಡ್ಕೋಬೇಕು. ಡೈನೋಸಾರ್ ನಮ್ಮ ಜೊತೆಗೆ ಇಲ್ಲ, ಬದುಕಿಲ್ಲ, ಅದರಿಂದ ಅದು ಅಳಿದು ಹೋಗಿರುವ ಒಂದು ಜೀವಿ.
ಮುಂದಿನ ಪ್ರಶ್ನೆಯನ್ನು ನೋಡೋಣ. ಬೆಳಕಿನ ಪ್ರತಿಫಲನದ ರೇಖಾಚಿತ್ರವನ್ನು ಕೊಟ್ಟಿದೆ. ಇಲ್ಲಿ ಇನ್ಸಿಡೆಂಟ್ ರೇ ಅಂತಂದರೆ ಪತನ ಕಿರಣ, ರಿಫ್ಲೆಕ್ಟೆಡ್ ರೇ ಅಂತಂದರೆ ಪ್ರತಿಫಲಿತ ಕಿರಣ. ಮಧ್ಯದಲ್ಲಿ ಇರುವಂಥದ್ದು ನಾರ್ಮಲ್ ಅಂತ ಕರೆದಿದ್ದೀವಿ, ಅಂದರೆ ಅದು ಪತನ ಬಿಂದುವಿನಲ್ಲಿ ಎಳೆದ ಲಂಬ. ಕೆಳಗಡೆಗೆ ಕೊಟ್ಟಿರುವಂಥದ್ದು ಕನ್ನಡಿ ಅಥವಾ ದರ್ಪಣ ಪ್ರತಿಫಲಿಸುವ ಮೇಲ್ಮೈ. ಇಲ್ಲಿ ಆರ್ ಐ ಮತ್ತು ಆರ್ ಅಂತ ಕೋನಗಳನ್ನು ಗುರುತು ಮಾಡಲಾಗಿದೆ. ಅದರ ಹೊರ ಕೋನವನ್ನು ಇಪ್ಪತ್ತ್ಮೂರು ಡಿಗ್ರಿ ಅಂತ ತೋರಿಸಲಾಗಿದೆ. ಇಲ್ಲಿ ನಾವು ಲೆಕ್ಕಾಚಾರ ಏನಪ್ಪ ಹಾಕಬೇಕು ಅಂದರೆ, ಒಂದು ಲಂಬ ಕೋನದಲ್ಲಿ ತೊಂಬತ್ತು ಡಿಗ್ರಿ ಇರುತ್ತೆ. ಆರ್ ಮತ್ತು ಇಪ್ಪತ್ತ್ಮೂರು ಡಿಗ್ರಿ ಸೇರಿದ್ರೆ ತೊಂಬತ್ತು ಡಿಗ್ರಿ ಆಗುತ್ತೆ. ಇಪ್ಪತ್ತ್ಮೂರು ಡಿಗ್ರಿಯನ್ನು ತೊಂಬತ್ತು ಡಿಗ್ರಿಯಲ್ಲಿ ಕಳೆದಾಗ ಅರವತ್ತೇಳು ಡಿಗ್ರಿ ಬರುತ್ತೆ. ಮತ್ತು ಇದನ್ನು ಡಿಸೈಡ್ ಮಾಡುವಾಗ ಐ ಮತ್ತು ಆರ್ನ ಬೆಲೆಯನ್ನು ಡಿಸೈಡ್ ಮಾಡುವಾಗ ಆರ್ ಬೆಲೆ ಅರವತ್ತೇಳು ಡಿಗ್ರಿ ಆದಲ್ಲಿ ಐ ಕೂಡ ಅಷ್ಟೇ ಇರುತ್ತೆ. ಯಾಕಂದರೆ ಪ್ರತಿಫಲನ ನಿಯಮದ ಪ್ರಕಾರ I is equal to R ಅಂದರೆ ಪತನ ಕೋನವು ಪ್ರತಿಫಲಿತ ಕೋನಕ್ಕೆ ಸಮ. ಆದ್ದರಿಂದ ಇಲ್ಲಿ ಎರಡೂ ಅರವತ್ತೇಳು ಡಿಗ್ರಿ ಇರ್ತವೆ ಅನ್ನೋದನ್ನು ತಿಳ್ಕೊಬೇಕು. ಅದೇ ನಾವು ಈಗ ಇಪ್ಪತ್ತ್ಮೂರು ಡಿಗ್ರಿಯ ಬದಲಾಗಿ ಇಲ್ಲಿ ಐವತ್ತು ಡಿಗ್ರಿ ಕೊಟ್ಟಿದ್ದಿದ್ರೆ ಆರ್ನ ಬೆಲೆ ಐವತ್ತು ಪ್ಲಸ್ ಎಷ್ಟನ್ನು ಸೇರಿಸಿದ್ರೆ ತೊಂಬತ್ತು ಬರುತ್ತೆ ಅಷ್ಟಾಗಿರ್ತಾಯಿತ್ತು. ಅಥವಾ ತೊಂಬತ್ತರಲ್ಲಿ ಐವತ್ತು ಕಳೆದ್ರೆ ಎಷ್ಟು ಬರುತ್ತೆ, ಆ ಒಂದು ಉತ್ತರವನ್ನು ಆರ್ಗೆ ತಗೋ ತಗೋಬೇಕಾಗುತ್ತೆ. ಅಂದರೆ ನಲ್ವತ್ತು ಡಿಗ್ರಿ, ಅಂದರೆ ಐ ಬೆಲೆ ಕೂಡ ನಲವತ್ತು ಡಿಗ್ರಿ. ಈ ರೀತಿ ಸರಿಯಾಗಿ ವಿಚಾರ ಮಾಡಿ ಈ ಒಂದು ಪ್ರತಿಫಲನದ ನಿಯಮಕ್ಕೆ ಅನುಸಾರವಾಗಿ ಐ ಮತ್ತು ಆರ್ನ ಬೆಲೆಯನ್ನು ನಾವಿಲ್ಲಿ ಕಂಡುಹಿಡಿಬಹುದು. ಲಂಬ ಅಂತಂದಾಗ ಅದು ತೊಂಬತ್ತು ಡಿಗ್ರಿ ಕೋನ ಉಂಟು ಮಾಡುತ್ತೆ ಅನ್ನೋದು ಸಾಮಾನ್ಯ ಜ್ಞಾನವಾಗಿ ತಿಳ್ಕೊಂಡಿರ್ಬೇಕಾಗತ್ತೆ. ಇನ್ನು ತಾಮ್ರದ ಸಲ್ಫೇಟ್ ದ್ರಾವಣದ ಮೂಲಕ ವಿದ್ಯುತ್ ಹಾಯಿಸಿದಾಗ ತಾಮ್ರದ ಕಣಗಳು ಯಾವ ವಿದ್ಯುದಾಗ್ರದ ಮೇಲೆ ಸಂಗ್ರಹವಾಗುತ್ತೆ ಅಂತ ಕೇಳ್ಬೋದು. ಋಣ ವಿದ್ಯುದಾಗ್ರ ಅಂತ ಬರಿಬೋದು ಅಥವಾ ಕ್ಯಾಥೋಡ್ ಬಿ ಆಪ್ಷನ್ನಲ್ಲಿದೆ, ಕ್ಯಾಥೋಡ್ ಅಂತ ಕೂಡ ಬರಿಬಹುದು. ಈ ಜೀವಿಯಿಂದ ಹರಡುವ ರೋಗ ಯಾವುದು? ಈ ಜೀವಿ ಸೊಳ್ಳೆ, ಸೊಳ್ಳೆಯಿಂದ ಹರಡುವ ರೋಗ ಮಲೇರಿಯಾ. ಕಾಲರಾ ನೀರಿನಿಂದ ಹರಡುತ್ತೆ, ಕಲುಷಿತ ನೀರಿನಿಂದ. ಹೆಪಟೈಟಿಸ್ ಎ ಅಥವಾ ಹೆಪಟೈಟಿಸ್ ಬಿಗಳು ಆಹಾರದಿಂದ ಮತ್ತು ಸಂಪರ್ಕದ ಮೂಲಕ ಹರಡುತ್ತವೆ. ಡಿ ಅನ್ನೋದು ರೇಬಿಸು. ರೇಬಿಸು ಹುಚ್ಚುನಾಯಿ ಕಚ್ಚಿದಾಗ ಹುಚ್ಚುನಾಯಿ ಕಡಿತದಿಂದ ಬರುತ್ತೆ.
ಇನ್ನು ಇದೇ ಕ್ವಶನನ್ನು ಬೇರೆ ಥರನೂ ಕೇಳ್ಬೋದು. ಇಂಥ ಜೀವಿಗಳು ಹರಡುವ ರೋಗ ಯಾವುದು? ಇದು ಕೂಡ ಸೊಳ್ಳೆ. ಇದು ಹರಡುವ ರೋಗ <clears throat> malaria, dengue, rabies, chikungunya. ಈ ನಾಲ್ಕು ರೋಗಗಳಲ್ಲಿ ಯಾವುದು ಈ ಜೀವಿ ಹರಡುವ ರೋಗ? ಎ, ಬಿ ಮತ್ತು ಡಿ. ಮಲೇರಿಯಾ, ಡೆಂಗ್ಯೂ, ಚಿಕುನ್ಗುನ್ಯಾಗಳು ಈ ಸೊಳ್ಳೆಯಿಂದ ಹರಡುವಂಥ ರೋಗಗಳಾಗಿವೆ. ಯಾವುದು ರೋಗ ಹರಡಲ್ಲ ಅಂತ ಕೇಳಿದ್ರೆ ರೇಬಿಸನ್ನು ಆರಿಸ್ಬೇಕು, ಯಾಕಂದರೆ ಅದು ಹುಚ್ಚು ನಾಯಿ ಕಚ್ಚಿದಾಗ ಬರುವಂಥ ರೋಗ. ಇನ್ನು ಮೂವತ್ತ್ಮೂರನೇ ಪ್ರಶ್ನೆ ನೋಡೋಣ. ಕಾಲರಾ ಕಾಯಿಲೆಗೆ ಕಾರಣವಾದ ಸೂಕ್ಷ್ಮಜೀವಿ ಮತ್ತು ಪ್ರಸರಣ ಮಾಧ್ಯಮವನ್ನು ಹೆಸರಿಸಿ ಅಂತ ಇದೆ. ಕಾಲರಾ ಅಂತಂದರೆ ಪದೇ ಪದೇ ವಾಂತಿ ಮತ್ತು ಪದೇ ಪದೇ ಬೇದಿಯ ಲಕ್ಷಣವನ್ನು ಹೊಂದಿದಂಥ ಒಂದು ರೋಗ. ಇದು ಕಲುಷಿತ ನೀರನ್ನು ಕುಡಿದಾಗ ಬರುತ್ತೆ. ಕಾಲರಾಕ್ಕೆ ಕಾರಣವಾದ ಒಂದು ಬ್ಯಾಕ್ಟೀರಿಯಾ ವಿಬ್ರಿಯೋ ಕಾಲರೇ ಅನ್ನುವಂಥ ಒಂದು ಬ್ಯಾಕ್ಟೀರಿಯಾ. ಅದರಿಂದ ಕಾಲರಾಕ್ಕೆ ಕಾರಣವಾದ ಒಂದು ಜೀವಿ ಬ್ಯಾಕ್ಟೀರಿಯಾ, ಮಾಧ್ಯಮ ಕಲುಷಿತ ನೀರು. ಮೂವತ್ತ್ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ. ಚಿತ್ರದಲ್ಲಿ ನೀಡಲಾದ ಜೀವಿಗಳನ್ನು ಗುರುತಿಸಿ ಅದರ ಸಂತಾನೋತ್ಪತ್ತಿ ವಿಧಾನ ಯಾವುದು ಅಂತ ಕೇಳಿದೆ. ಇಲ್ಲಿ ಚಿತ್ರದಲ್ಲಿ ಕೊಟ್ಟಿರುವಂಥದ್ದು ಹೈಡ್ರಾ ಚಿತ್ರ. ಹೈಡ್ರಾದಲ್ಲಿ ಒಂದು ಚಿಕ್ಕ ಮೊಗ್ಗಿನಂಥ ರಚನೆ ಅದರ ದೇಹದಲ್ಲಿ ಮೂಡುತ್ತೆ. ಆ ಒಂದು ಮೊಗ್ಗು ದಪ್ಪ ಆಗಿ ಬೆಳೀತಾ ಹೋಗಿ ತಾಯಿ ಜೀವಿಯಿಂದ ಪ್ರತ್ಯೇಕಗೊಂಡು ಸ್ವತಂತ್ರವಾಗಿ ಬದುಕುತ್ತೆ. ಇನ್ನು ಒಂದೇ ಪೋಷಕ ಜೀವಿಯಾಗಿರೋದ್ರಿಂದ ತಾಯಿ ಜೀವಿಯಿಂದಲೇ ನೇರವಾಗಿ ಮಗು ಜನಿಸಿರೋದ್ರಿಂದ ಈ ಒಂದು ಕ್ರಿಯೆಯನ್ನು ನಾವು ಅಲೈಂಗಿಕ ಸಂತಾನೋತ್ಪತ್ತಿ ಅಂತ ಕರಿತೀವಿ. ಹೈಡ್ರಾದಲ್ಲಿ ನಡೆಯೋದು ಅಲೈಂಗಿಕ ಸಂತಾನೋತ್ಪತ್ತಿ ವಿಧಾನ. ಎಕ್ಸ್ ಅನ್ನೋದು ಅಲೈಂಗಿಕ ಸಂತಾನೋತ್ಪತ್ತಿ. ಇನ್ನು ಅದು ಯಾವ ವಿಧ ಅಂತ ಕೇಳಿದೆ, ಅಲೈಂಗಿಕ ಸಂತಾನೋತ್ಪತ್ತಿ ಅಮೀಬಾದಲ್ಲೂ ನಡೆಯುತ್ತೆ. ಒಂದು ಕೋಶ ಎರಡು ಭಾಗ ಆಗೋದು, ಅದನ್ನು ವಿಧ ವಿದಳನ ಅಂತ ಕರಿತೀವಿ. ಇಲ್ಲಿ ನಾವು ಹೈಡ್ರಾದಲ್ಲಿ ಮೊಗ್ಗುವಿಕೆ ಅಂತ ಕರಿತೀವಿ. ಮೊಗ್ಗಿನಂಥ ರಚನೆ ಬಂದಿರೋದ್ರಿಂದ ಅದನ್ನು ಮೊಗ್ಗುವಿಕೆ ಅಂತ ಕರಿತೀವಿ. ಅಲೈಂಗಿಕ ವಿಧಾನ ಮತ್ತು ಮೊಗ್ಗುವಿಕೆ ಅನ್ನೋದು ಸರಿಯಾದ ಉತ್ತರ. ಇನ್ನು ಕಣ್ಣುಗುಡ್ಡೆಯ ನೀಳ ಸೀಳಿಕೆ ನೋಟವನ್ನು ಚಿತ್ ಚಿತ್ರವನ್ನು ಕೊಡ್ಬೋದು, ಅದರ ಉತ್ತರವನ್ನು ಗಮನಿಸಿ. ಕಣ್ಣುಗುಡ್ಡೆಯೊಳಗೆ ಬೆಳಕನ್ನು ಬಿಡುವ ರಂಧ್ರ ಯಾವುದು ಅಂತ ಕೇಳ್ಬೋದು. ಈ ಒಂದು ಚಿತ್ರದಲ್ಲಿ ಭಾಗ ಎರಡು ಅದು ಪಾಪೆ ಅನ್ನೋದು ಸರಿಯಾದ ಉತ್ತರ. ಬೆಳಕನ್ನು ವಕ್ರೀಭವಿಸುವ ಪಾರದರ್ಶಕ ಭಾಗ ಯಾವುದು ಅಂತ ಕೇಳಿದೆ, ಪೀನ ಮಸೂರ. ಇಲ್ಲಿ ಭಾಗ ನಾಲ್ಕು ಪೀನ ಮಸೂರ ಅನ್ನೋದು ಸರಿಯಾದ ಉತ್ತರ. ಇನ್ನು ಸಿನಲ್ಲಿ ಕಣ್ಣಿನಲ್ಲಿ ಗ್ರಹಿಸುವ ಸಂದೇಶಗಳನ್ನು ಮೆದುಳಿಗೆ ಸಾಗಿಸುವ ನರ ಯಾವುದು ಅಂತ ಕೇಳ್ಬೋದು. ನರ ಇಲ್ಲಿ ಏಳು, ಭಾಗ ಏಳನ್ನು ಕೊಟ್ಟಿದೆ. ಡಿನಲ್ಲಿ ಕಣ್ಣಿನ ಮುಂಭಾಗದ ಉಬ್ಬಿರುವ ಭಾಗ ಯಾವುದು ಅಂತ ಕೇಳಿರ್ಬೋದು. ಕಣ್ಣಿನ ಮುಂಭಾಗದ ಉಬ್ಬಿದ ಭಾಗ ಈ ಚಿತ್ರದಲ್ಲಿ ಒಂದು. ಇ ಕಣ್ಣಿಗೆ ಬಣ್ಣವನ್ನು ನೀಡುವ ಕಪ್ಪು ಬಣ್ಣದ ಸ್ನಾಯುವಿನಿಂದಾದ ಭಾಗ ಯಾವುದು ಅಂತ ಕೇಳ್ಬೋದು. ಈ ಚಿತ್ರದಲ್ಲಿ ಭಾಗ ಮೂರು ಅನ್ನೋದು ಇದಕ್ಕೆ ಸರಿಯಾದ ಉತ್ತರ. ನಮ್ಮ ಕಣ್ಣಿನ ಮುಂಭಾಗದಲ್ಲಿ ಕರಿ ಬಣ್ಣದ ಏನು ಭಾಗ ಕಾಣುತ್ತೆ, ಅದನ್ನೇ ನಾವು ಐರಿಸ್ ವರ್ಣಪಟಲ ಅಂತ ಕರಿತೀವಿ. ಈ ಕಣ್ಣಿನಲ್ಲಿ ಎರಡು ಕಡ್ಡಿಗಳಂತೆ ಕಾಣಿಸ್ತಾ ಇದೆ. ಪಾಪೆಯ ಆಚೆಗೆ ಈಚೆ, ಮೇಲೆ ಮತ್ತು ಕೆಳಗೆ ಈ ಭಾಗ ಕಂಡುಬರುತ್ತೆ. ಇಷ್ಟು ಪ್ರಮುಖ ಪ್ರಶ್ನೆಗಳನ್ನು ಗಮನಿಸಿದ್ದೀವಿ. ಮುಂದೆ ಬರುವಂಥ ವಿಜ್ಞಾನ ವಿಷಯಕ್ಕೆ ಚೆನ್ನಾಗಿ ಅಧ್ಯಯನ ಮಾಡಿಕೊಳ್ಳುವಂತಾಗಲಿ ಅಂತ ಹಾರೈಸ್ತಾ ಈ ಒಂದು ಭಾಗವನ್ನು ಮುಗಿಸ್ತಾ ಇದ್ದೀನಿ.